ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಜೀತೋ ಗಾಡಿ ಕಳ್ಸಿಕೊಡ್ತಾರೆ ಮಹೇಂದ್ರ.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
19 ಸರ್.
ಓನರ್ ಅಣ್ಣ?
First owner.
Documents ಎಲ್ಲ ರನ್ನಿಂಗ್ ಇದೆಯಾ?
FC due ಐತಿ.
FC ಇದೆಯಾ? ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ ಅಣ್ಣ?
ಹಾಂ, ಮಾಡ್ತಾರೆ.
ಮಾಡಿಸ್ಕೊಡ್ತೀರಾ?
ಹಾಂ.
ಇನ್ನೆಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ರೀ.
ಇನ್ನೆಲ್ಲ ಡಾಕ್ಯುಮೆಂಟ್ಸ್ಗಳು ರನ್ನಿಂಗ್ ಇದೆಯಾ ಅಂದರೆ?
ಹಾಂ, ಇಲ್ಲ, ರನ್ನಿಂಗ್ ಎಲ್ಲ ರನ್ನಿಂಗ್ ಅದ.
ಗಾಡಿ ಓಡಿರೋದು ಎಷ್ಟು?
ಗಾಡಿ ಹೊರಡು ಒಂದು 50 ಹೊಡ್ರಿ ಸರ್. ಅಲ್ಲ ಅಲ್ಲ, 70 80,000 ಹೊಡಿರ್ಬೇಕು ಸರ್.
150 ಹೊಡಿದ್ಯಾ?
ನಾನು ಕರೆ ಸರಿಯಾಗಿ ನೋಡಿಲ್ಲ.
ಹಾಂ ಹಾಂ ಓಕೆ ಓಕೆ. ಟೈರ್ಗಳನ್ನ?
ಹಾಂ ಸರ್.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಮುಂದ್ಗಡೆ ಅದ ಸರ್, ಹಿಂದ್ಗಡೆ ಜೀರೋ ಸರ್.
ಇದು ಯಾವುದು, ಜೀತೋ ಪ್ಲಸ್ ಸ್ಟ್ರಾಂಗಾ?
Jeeto plus sir.
Jeeto plus ಇದು?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಮಸ್ಕಿ ಸರ್.
ಎಲ್ಲಣ್ಣ?
ಮಸ್ಕಿ, ಮಸ್ಕಿ, ರಾಯಚೂರು ಡಿಸ್ಟ್ರಿಕ್ಟ್ ಮಸ್ಕಿ.
ಡಿಸ್ಟ್ರಿಕ್ಟ್ ಮಸ್ಕಿ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಅಂತ?
ಇಲ್ಲ ಸರ್, ಏನು ಮಾಡ್ಸಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಇಲ್ಲ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು, ಮಸ್ಕಿನ?
ಹಾಂ ಸರ್, ಮಸ್ಕಿ.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಸರ್, 3.50 ಹೇಳ್ತಾ ಇದೀವಿ ಸರ್.
3.50. ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಇದು?
ಮಾದಕ್ಕೆ ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್, ಒಂದು 2.93ಕ್ಕೆ ಬಿಡ್ತೀನಿ ಸರ್.
2.93. ಮಾಡಲ್ ಎಷ್ಟು ಗಾಡಿ ಇದು?
ಹಾಂ, 19 ಸರ್.
2000? 19. ಓನರ್ ಸಿಂಗಲ್ಲ?
ಹಾಂ ಸರ್, ಒಂದು ಫಸ್ಟ್ ಓನರ್, ತೊಗೊಂಡ್ರೆ ಸೆಕೆಂಡ್ ಓನರ್.
ಸೆಕೆಂಡ್ ಓನರಾ?
ಹಾಂ.
ಓಕೆ, FC lapse ಐತೆ?
ಲ್ಯಾಪ್ಸ್ ಐತ್ರಿ. ಮಾಡ್ಸ್ಕೊಂತಂದ್ರೆ ಮಾಡ್ಸಿ ಸರ್, ಇಲ್ಲ ಮಾಡಿಸ್ಕೊಟ್ರೆ ಮಾಡ್ಸ್ಕೊಂತ.
ಓಕೆ ಓಕೆ, ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಸರ್, ಏನು ಹೇಳಿದ್ನಲ್ಲ ರೀ, 2.92 3.
2.90. ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಮತ್ತೆ ಒಂಚೂರು ಹೆಚ್ಚು ಕಮ್ಮಿ ನೋಡಿ ಸರ್. ಫೈನಲ್ ರೇಟ್ ಹೇಳಿ, 2.10 ಹೇಳ್ರಿ.
ಹಾಂ.
ನಿಮ್ಮ ಕಡೆಯಿಂದ ಬಂದ್ರೆ ಮತ್ತೆ ಒಂದು ಮೂರಕ್ಕೆ ಬಿಡ್ ಸರ್, ಮೂರಕ್ಕೆ ಬಿಡ್ತೀನಿ ಸರ್, ಲಾಸ್ಟ್ ಫೈನಲ್.
ಹೌದಾ? ಓಕೆ, ಆಯಿತು, thank you.
Okay sir.